ಕುಡಿಯುವ ನೀರಿಗಾಗಿ ಗ್ರಾಮಸ್ಥರ ಪರದಾಟ, ಚರಂಡಿ ನೀರಿನಿಂದ ಕೆಸರುಗದ್ದೆಯಾದ ರಸ್ತೆಗಳು. ಹೌದು, ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಸತತವಾಗಿ ಒಂದು ತಿಂಗಳಿನಿಂದ ಕುಡಿಯಲು ನೀರಿಲ್ಲದೆ ಪರದಾಡುತ್ತಿದ್ದು, ಮೈಲುಗಟ್ಟಲೆ ದೂರದಲ್ಲಿ ಹೋಗಿ ಕೊಡಗಳಿಂದ ಹೊತ್ತು ತರುತ್ತಿರುವ ದುರ್ಗತಿ ಉಂಟಾಗಿದೆ ಎಂದು ಗ್ರಾಮದ ಜನರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ತಾಲೂಕಿನ ಇವನಿ ಗ್ರಾಮ ಪಂಚಾಯಿತಿಯಲ್ಲಿ ಸರಿಸುಮಾರು ಒಂದು ತಿಂಗಳಿಂದ ಸಾರ್ವಜನಿಕರಿಗೆ ಕುಡಿಯಲು ಮತ್ತು ಉಪಯೋಗಕ್ಕೆ ನೀರಿಲ್ಲದೆ 10 ಕಿಲೋಮೀಟರ್ ದೂರದ ಪಕ್ಕದ ಗ್ರಾಮಗಳಾದ ಬೆಳಗುಂಪ ಮತ್ತು ಬಾಗೋಡಿ ಗ್ರಾಮಗಳಿಗೆ ಹೋಗಿ ಕೊಡಗಳಿಂದ ಹೊತ್ತು ತರುವ ಅನಿವಾರ್ಯತೆ ಉಂಟಾಗುತ್ತಿದೆ. ಅಲ್ಲದೆ ಗ್ರಾಮದಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ರಸ್ತೆಯ ಮೇಲೆ 1 ಅಡಿ ಎತ್ತರದವರೆಗೂ ಚರಂಡಿ ನೀರು ನಿಂತು ಸಾರ್ವಜನಿಕರಿಗೆ ತಿರುಗಾಡಲು ಆಗದಂತಾಗಿದೆ. ರಸ್ತೆಯ ಮೇಲೆ ನಿಂತ ಚರಂಡಿ ನೀರಿನಿಂದ ದುರ್ಗಂಧ ಬೀರುತ್ತಿದ್ದು, ಇದರಿಂದ ಕ್ರಿಮಿ ಕೀಟಗಳು ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾಗಳಂತಹ ರೋಗಗಳು ಬರುತ್ತಿವೆ. ಈ ದುರ್ಗಂಧದಿಂದ ಮನೆಯಲ್ಲಿ ಕುಳಿತು ಊಟ ಮಾಡಲು ಆಗುತ್ತಿಲ್ಲ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದರೂ ಸಹಿತ ಯಾವುದೇ ಸೌಲಭ್ಯ ನೀಡದೇ ಇರುವುದರಿಂದ ಗ್ರಾಮದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಈ ಎಲ್ಲ ಸಮಸ್ಯೆಗಳು 2 ದಿನದಲ್ಲಿ ಬಗೆಹರಿಯದಿದ್ದರೆ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಲಾಗುವುದು ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಸದಸ್ಯರ ಮಾತಿಗೆ ಕಿವಿಗೊಡದ ಅಧ್ಯಕ್ಷ, ಅಭಿವೃದ್ಧಿ ಅಧಿಕಾರಿ. ಗ್ರಾಮದಲ್ಲಿನ ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಚರಂಡಿ ಸಮಸ್ಯೆಗಳ ಬಗ್ಗೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಧ್ಯಕ್ಷರಿಗೆ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಬೇಕು ಎಂದರೆ ಇಬ್ಬರು ಪಂಚಾಯಿತಿಗೆ ಬರುವುದಿಲ್ಲ. ತಿಂಗಳಿಗೆ ಒಮ್ಮೆ ಕೇವಲ ಅರ್ಧ ಗಂಟೆಯ ಮಟ್ಟಿಗೆ ಬರುವ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೆ ಸಮಸ್ಯೆಗಳ ಬಗ್ಗೆ ತಿಳಿಸಿದರೆ ಈಗ ಪಂಚಾಯಿತಿಯಲ್ಲಿ ಯಾವುದೇ ಅನುದಾನವಿಲ್ಲ, ಅನುದಾನ ಬಂದಾಗ ನೋಡೋಣ ಎಂದು ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ಇವರ ಬೇಜವಾಬ್ದಾರಿಯಿಂದ ಗ್ರಾಮದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ಸದಸ್ಯರಾದ ಚನ್ನಪ್ಪ ಐನಾಪುರ ಮತ್ತು ವಿಜಯಕುಮಾರ ಸಂಗಾವಿ ಗಂಭೀರ ಆರೋಪ ವ್ಯಕ್ತಪಡಿಸುತ್ತಿದ್ದಾರೆ. ಕ್ಯಾಮರಾಮನ್ ಲಾಲ್ ಸಿಂಗ್ ರಾಥೋಡ್ ಜೊತೆ ಶಿವ ರಾಥೋಡ್, NKST4 news, Chittapur.
ಅಂದ್ರೆ ಅವ್ರಿಗೆ ಒಯ್ತಾರ, ಎಕಡೆ ಎಕಡೆ ಸರಿಯಾಗಿ ದಾರಿ ಅದ ಆ ಕಡೆ ಒಯ್ತಾರ. ಈ ದಾರಿಗೆ ಅಂದ್ರೆ ಯಾವಾಗೂ ತಂದಿಲ್ಲ ಸಾಬರಿಗೆ. ಒಂದ್ಸಾರಿ ಬಂದ್ ಹೋಗ್ಬೇಕು ಸಾಬರು, ಈ ದಾರಿಗೆ ಗೊತ್ತಾಗ್ತದ. ಏನಪ್ಪ ಅಂದ್ರೆ ನಳದು ನೀರು ಏನಪ್ಪ ಅಂದ್ರೆ ಸಿಗಲಾಗ್ಯದ. ಏನ್ ಈಗ 4-8 ದಿನ ಐತ್ರಿ ಇವನಿ ಊರಾಗ ನೀರೇ ಬಿಡಲಾಗ್ಯದ. ಏನದನೋ ಏನಿಲ್ಲೋ. ಈಗ ಇವತ್ತು ನೋಡ್ರಿ, ಬೆಳುಂಪಿಗೆ ಹೋಗಿ ಬಾಗುಡಿಗೆ ಹೋಗಿ ಟೂ ವೀಲರ್ ಮೇಲೆ ನೀರು ತಂದೀವಿ. ಏನ್ರಿ ಈಗ ಇನ್ನು 8 ದಿನ ಐತ್ರಿ, ನೀರು ಒಟ್ಟ ಬಿಡಲಾಗ್ಯದ. ಈ ದಾರಿ ಸಮಸ್ಯೆ ಬಿ 3-4 ವರ್ಷ ಐತ್ರಿ, ಈಟೆ ನೀರು ನಿಂದ್ರತ್ತಾವ ಇಲ್ಲಿ.
ಇದು ರೋಡಿನ ಸಮಸ್ಯೆ ನಮ್ಮ ಊರಾಗ ಭಾಳ ಅದ ರೀ. ರೋಡಿನ ಸಮಸ್ಯೆ, ನಾಲಿ ಸಮಸ್ಯೆ, ಯಾರಿಗೆ ಹೇಳಿದ್ರು ಭೀ ಯಾರು ಭೀ ಕೇಳತ್ತಿಲ್ಲ.
ಹ್ಞೂ
ನೀರಿನ ಸಮಸ್ಯೆ ಈಗ ಒಂದು ತಿಂಗಳು ಐತ್ರಿ ನೀರಿನ ಸಮಸ್ಯೆ ಆಗಿ, ಇದ್ರಗಿಂತ ಮುಂಚೆ ಇದ್ದಿದ್ದಿಲ್ಲ.
ಹ್ಞೂ
ಪಂಚಾಯತ್ದಾಗ ಹೇಳಿದ್ರು ಪಂಚಾಯತ್ದಾಗ ಯಾರು ಭೀ ಕೇರ್ ಮಾಡತ್ತಿಲ್ಲ.
ಹ್ಞೂ
ಮೆಂಬರ್ಗಳಿಗೆ ಹೇಳಿದ್ರು ಮೆಂಬರ್ಗಳು ಮಾತೇ ಕೇಳಲ್ರಿ ಯಾರು ಭೀ.
ಹ್ಞೂ
PDO ಭೀ ಕೇಳಲ್ಲ, ಅಧ್ಯಕ್ಷ ಭೀ ಕೇಳಲ್ಲ, ಯಾರು ಭೀ ಕೇಳಲ್ಲ. ಈ ಕೇಳಾರ್ ಬಡ್ಡಿಗೆ ಪರಿಸ್ಥಿತಿ ಹಿಂಗಾಗಿ ಕುಂತದ, ಜಡ ಹೊಂಟದ್ರಿ ಮನೆಗೆ ಒಳಗೆ, ಹುಡುಗರಿಗೆ ಮನ್ಯಾಗ ಐತೆ ಎಲ್ಲರಿಗೆ ಜಳಗಳು ಹೊಂಟವ, ಹಾಸ್ಪಿಟಲ್ ಹೋಲತ್ತಾರ, ಟೈಫಾಯ್ಡ್ ಮಲೇರಿಯಾ ಆಗ್ಯದ ಮಂದಿ ಕೆಲವೊಂದ್ ಮಂದಿಗೆ. ಯಾರಿಗೆ ಹೇಳಿದ್ರು ಏನು ಕೇಳಲ್ಲಾಗ್ಯಾರ. ಮೊದಲೇನಿತ್ತು, ಇದು ನೀರು ನಿಂದಿರ್ತಿದ್ದಿಲ್ರಿ, 1.5 ವರ್ಷದಿಂದ ಇದು ನಿಂದಿರ್ತಿದ್ದಿಲ್ಲ. ಮಸೂತಿ ಕಡೆ ಹೋತಿತ್ತು ಇದು ನೀರು. ಹಿಂದ್ಗಡೆ ಏನ್ ಮಾಡ್ಯಾರ, ನಾಲಿ ಮಾಡ್ಯಾರ. ಇದು ನಾಲಿ ಮಾಡಿ ಸಲಗ ಏನಾಗ್ಯದ, ಅದ್ರ ನೀರು ಹೋಗಲಾಗ್ಯಾವ, ಪೂರಾ ಜಾಮ್ ಆಗ್ಯಾದ.
ಹ್ಞೂ
ಸ್ವಲ್ಪ ಈ ಕಡೆ ಇಟ್ಟಾರ್ರಿ, ಆ ಕಡೆ ಹೋಗಿಲ್ಲ ಸ್ವಲ್ಪ.
ಇದೇ ಪರಿಸ್ಥಿತಿ ಅದ. ಇದು ಎರಡು ಬಿಟ್ಟು ನಿಂತ್ರಪ್ಪ ಅಂದ್ರೆ ಉಲ್ಟಿ ಆತ. ಇಲ್ಲೇ ಹೋಟೆಲ್ ಅದ, ಈ ಕಡೆ ಗಿರಣಿ ಅದ, ಈ ಕಡೆ ಪಬ್ಲಿಕ್ ಪೂರಾ ಮನಿ ಅವ, ಭಾಳ ತಕ್ಲೀಫ್ ಅದ ಇಲ್ಲಿ.
ಮನಿ ಅವ.
ಜಡ ಹೊಂಟದ, ಕಲೆ ಮಲೇರಿ ಪಿಲೇರಿ ಎಲ್ಲ ಇದು ಅಲ್ಲತ್ತ ಜಡ. ನಾಲ್ಕು ಮಂದಿ ಬಂದ್ರು ಇಲ್ಲಿ ತೂತು ಅಂತ ತಗೊಳತ್ತಾರ ಪರದವರು.
ಡಾಕ್ಟರ್ ಇಲ್ಲಿ.
ಡಾಕ್ಟ್ರನು ಇಲ್ಲ, ಯಾರು ಇಲ್ರಿ ಇಲ್ಲಿ. ಹಿಂಗಾಗಿ ಭಾಳ ಪರಿಸ್ಥಿತಿ ಗಂಭೀರ ಅದ ರೀ. ಇದೇನಿಲ್ರಿ, ಪೂರಾ ಗಲೀಜ್ ಗಲೀಜಾಗಿ 2 ವರ್ಷ ಐತಿ ಇದೆ ನಮ್ಮನದ.
ಹ್ಞೂ
ಮಾಡಿ ಏನಾರು ಮಾಡ್ಬೇಕಂದ್ರೂ ಅದು ರೊಕ್ಕ ಕೊಡಲ್ರಿ ಪಂಚಾಯತ್ದಾಗ.
ಹ್ಞೂ
ಇಲ್ರಿ, ಆ ಕರ ವಸೂಲಿ ಅಲ್ಲಿ ಮಾಡಾಮಿ ಕುಡಾಮ ಅಂತಾರೆ. ಇದೇ ಸಮಸ್ಯೆ ರೀ. ಮಂದಿ ಊರನ್ ಮಂದಿ ಅನ್ಕ ನಮಗೆ ಬೈಲತ್ತ, ಎದಕ್ಕಾಗಿರಿ ಕಿತ್ಲಾಗಿರಿ ಏನ್ ಮೆಂಬರ್ಗಳು ಅಂತೇಳಿ ಊರನ್ ಮಂದಿ ಬೈಲತ್ತಾರ ಎಲ್ಲರು. ಬೈಲತ್ತಾರ ಎಲ್ಲರು.
ಇನ್ನ ಕಿತ್ಲಕ್ ಆಗಿದೆ ಅಂತ.
ಮನಿಗೆ ಬರ್ತಾರೆ ಈಗ, ಮನಿಗೆ ಯಾಕೆ ಮ್ಯಾಟ್ ತೊಗೊಂಡ್ ಬರ್ತಾರೆ ಈಗ ಅವರು ನಾಳೆಗೆ.
ಎಲ್ಲಿ ತೊಗೊಂಡ್ರಿ ನೀರು?
ನೀರು ಕೆಲಿ ಹೇಳ್ದು ರೀ.
ಹ್ಞೂ ಎಷ್ಟು ದಿನ ಆಯ್ತು ನೀರು ಬಿಡ್ಲಾರ ನೀವು ಊರಾಗ?
3-4 ದಿನ ಐತ್ರಿ ನೀರೇ ಇಲ್ರಿ ಒಟ್ಟು.
ಹಾಂ
ಹಾಂ, ಸ್ಟಾರ್ಟರ್ ಕೆಟ್ಟು ಹೋಗ್ಯದ, ಸ್ಟಾರ್ಟರ್ ಪಕ್ಕ ರಿಪೇರಿ ಮಾಡಲಾಗ್ಯಾರ, ಏನೂ ಮಾಡಲಾಗ್ಯಾರ, ಏನು ಮೆಂಬರ್ಗಳಿಗೆ ಏನು ಕೇರ್ಲೆಸ್ ಮಾಡಲಾಗ್ಯಾರ ಒಟ್ಟು.
ಹ್ಞೂ
ಇವ್ರು ಏನು PDO madam careless ಮಾಡಲಾಗ್ಯಾರ.
ಹಾಂ
ನೀರಿನ ಭಾಳ ಇದಾದ್ರಿ. ಏನು ರೋಡ್ ಗೀಡ್ ಏನು ಒಟ್ಟು ಆಗಲಾಗ್ಯಾವ ಕೆಲಸನ ಒಟ್ಟು ಏನು ಏನು ಕೆಲಸ ಇಲ್ಲ, ಏನೇನು ಇಲ್ಲ.
ಒಟ್ಟು ಏನಿಲ್ಲ.
ನಾಲಿ ಗೀಲಿ ಏನೂ ಆಗಲಾಗ್ಯಾವ ಸರ್ ಒಟ್ಟು. ಏನಂತ MLA ಸಾಬ್ರಿಗೆ ಲೆಟ್ರ್ ಕೊಟ್ರು ಭೀ ಏನು ಕೇರ್ಲೆಸ್ ಮಾಡಲಾಗ್ಯಾರ, ಏನು ಮಾಡಲಾಗ್ಯಾರ.
ಹ್ಞೂ
ಆ ರೋಡ್ ಅಂತೂ ಪೂರ ರೋಡ್ ಇಷ್ಟು ರೋಡ್ ಊರು ಸುತ್ತ ರೋಡ್ಗಳು ಡ್ಯಾಮೇಜ್ ಆಗೋಗ್ಯಾವ. ಏನು ಒಟ್ಟ ಕೆಲಸ ವರ್ಕೇ ಆಗಲಾಗ್ಯಾವ.
ಹ್ಞೂ
MLA ಸಾಬ್ರು ಬಂದರು ಅಲ್ಲಿ ಮ್ಯಾಗಿಂದ ಕರ್ಕೊಂಡು ಹೋಗ್ತಾರೆ ಮೆಂಬರ್ಗಳು, ಈ ಕಡೆ ಕರ್ಕೊಂಡು ಬರಲ್ಲ, ಏನೂ ಬರಲ್ಲ ಒಟ್ಟ.
ಹ್ಞೂ
ಯಾರು ನಮ್ಮಂದ್ರೆ ನಮಗೆ ಏ ಬ್ಯಾಡ ಬ್ಯಾಡ, ಇಲ್ಲಿದ ಹೊಲಕ್ಕೆ ಸಾಬ್ರು, ಇಲ್ಲಿದ ಸಾಬ್ರು ಹೊಲಕ್ಕೆ ಅಂತ ಅಂತಾರೆ ನಾವು ಊರ ಮೆಂಬರ್ಗಳು.
ರೋಡ್ ಎಲ್ಲಿ ಚಲೋ ಇರ್ತದೆ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ.
ಹಾಂ ಆಯ್ತು ರೀ, ಹ್ಞೂ ಎಲ್ಲಿ ಸರ ಇರ್ತೋ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ಅಷ್ಟೇ.
ಹ್ಞೂ
ಹಾಂ, ಊರು ಕೆಟ್ಟಿದ್ದು ಗಿಟ್ಟಿದ್ದು ಏನು ನೋಡಲ್ಲ ರೋಡ್ ಅಂತ.
ಹ್ಞೂ ಕುಡಿ ನೀರಿನ ಸಮಸ್ಯೆ ಅದ ರೀ.
15 ದಿವಸ ಆಯ್ತು ಸರ್.
ಹ್ಞೂ ಹ್ಞೂ
ಒಂದ್ ತಿಂಗಳಿಂದ ಚಾಲು ರೀ. 8 ದಿನ ಹೋಗ್ತದ, 8 ದಿನ ಬರ್ತದ. ಮೋಟ್ರ್ ಸುಡುತ್ತು, ಅದು ಸುಡುತ್ತು ಅಂತ ಇದೇ ಹೇಳ್ಕೊತಂಟ್ರಿ. ಆ PDOನು ಬರಲ್ಲ, ಅಧ್ಯಕ್ಷರಂತೂ ಅಲ್ಲೇ ಅಲ್ಲಿ ಸತ್ತಲ್ಲೇನಿ ಕೆಟ್ಟಲ್ಲೇನಿ ಅಂತ ಹೇಳ್ತಾನೆ ಅಲ್ಲಿ.
ಹ್ಞೂ ಮತ್ತು ನೀವು ಮೆಂಬರ್ಗಳಾಗಿ ನೀವು ಏನಕ್ಕೆ ಕೇಳಲ್ಲ?
ಏನು ಮೆಂಬರ್ ಅಂದ್ರೆ ಕಿಮ್ಮತ್ತೇ ಇಲ್ಲ ಅವ್ರಿಗೆ.
ಹ್ಞೂ
ಎಲ್ಲೇ ನೀನು ದವಾಖಾನೆಗೇನು, ಎಲ್ಲೇನಪ್ಪ ಊರಾಗೇನು ಹಿಂಗೆ ಹೇಳ್ತಾನೆ.
ಹಾಂ, PDO ಅಂತ ಏನಿಲ್ಲ, 8 ದಿನಕ್ಕೆ ಒಮ್ಮನೂ ಬರಲ್ಲ, 15 ದಿನಕ್ಕೆ ಒಮ್ಮೆ ಬರಲ್ಲ.
ಹ್ಞೂ.
ಮಾಡಿ ರೊಕ್ಕ ಅಂತ ಇಲ್ಲಿ ಕರ ಉಸ್ಲಿ ಅಲ್ರಿ ಕೊಡ್ತೀನಿ ಅಂತ ಹೇಳ್ತಾರೆ. ಏನು ಮಾಡೋದು ನಾವೇನು ಮುಂದಿನ ಕೆಲಸ ಹ್ಯಾಂಗೆ ಮಾಡೋಗ್ರಿ?
ಮತ್ತು ಚರಂಡಿದು ರಸ್ತೆದು ಹೆಂಗೆ?
ಚರಂಡಿನೂ ಇಲ್ರಿ, ಏನು ಸಮಸ್ಯೆನೇ ಇಲ್ಲ ಊರಾಗ, ಒಟ್ಟು ನಾರ್ಲತ್ತದ ರೀ. ಅವ್ರ ಸಿಬ್ಬಂದಿ ಪಗಾರನೂ ಇಲ್ಲ, ಏನಿಲ್ಲ. ಅವ್ರು ಯಾಕೆ ಬರ್ಲಕ್ಕೆ ಹೋದ್ರಿ? ಸಿಬ್ಬಂದಿ ಪಗಾರ ಮಾಡಿದ್ರೆ ಬರ್ಬೇಕಲ್ರಿ, ಅವ್ರು ಬರೋದಿಲ್ಲ ಏನಿಲ್ಲ.
ಹ್ಞೂ.
ಹಿಂಗಾಗಿ ಊರ ಸಮಸ್ಯೆ ಭಾಳ ಕೆಟ್ಟದ ನೋಡ್ರಿ.
ಮಸೀದಿದಾಗ ಮನೆ ನೀರಿಲ್ಲ, ಮನ್ಯಾಗ ಹೆಣ್ಮಕ್ಳು ಬೈಲತ್ತಾರ. ಇವ್ರು ಏನ್ ಮಾಡತ್ತಾರ? ಊರಾಗ ಇದ್ಕೇಸಿ ಎಲ್ಲರೂ ದೊಡ್ಡವರು ಹಿರಿಯರು ಹಾಕೇಸಿ ಸುಮ್ಮನೆ ನೋಡಮ್ಮ ಮಾಡಮ್ಮ ಅಂದ್ರೆ ಯಾರು ಮಾಡ್ಬೇಕು? ನೀವು ಹೇಳ್ಬೇಕು ಪಿಡಿಯೋದ್ರಿಗೆ ಹೋಗೇಸಿ. ನೀವು ಹೇಳಿದ್ರೆ ನೀವು ಯಾಕೆ ಬರ್ತೀರಿ ಸರ್? ಕರೆಕ್ಟ್ ಅದಲ್ಲ? ಹೇಳ್ಬೇಕು ನೀವು ಮೆಂಬರ್ಗಳು ಹಾಕೇಸಿ. ಈಸ್ ಮಂದಿ ಇರಲ್ಲ, ಇವ್ರು ಮೋಟ್ರ್ ಚಾಲು ಇತ್ತಾರ, ನಾವು ಇಲ್ಲಿಗೆ ಬರ್ತಿದ್ದಿಲ್ಲ.
ಅವ್ರ ಮೆಂಬರ್ಗಳು ಮಾಡಿದ್ರು ಲೋನ್ ಹಾಕಲಾಗ್ಯಾರ ಅವರು.
ನಮ್ಮ ಹೆಮ್ಮಮ್ಮಂದು ಮೋಟ್ರ್ ಖರಾಬ್ ಆಗ್ಯದ, ಇಲ್ಲಿಗೆ ಬಂದಿ ಕೊಡ ಪಿಡ ತೊಗೊಂಡ್ಕೇಸಿ. ಸುಮ್ಮನೆ ಹೆಸ್ರಿಗೆ ಮೆಂಬರ್ ಆದ್ರೆ ಏನು ಮಾಡಿಸ್ಬೇಕು? ಪಿಡಿಯೋಗೆ ಹೇಳ್ಬೇಕು, ಅಂಜಿಸ್ಬೇಕು. ನೀವು ಊರಿಗೆ 5 ಮೆಂಬರ್ ಎದಕ್ಕೆ ಹಾಕ್ತೀರಿ ನೀವು? ಯಾಕೆ ಆರಿಸಿ ತರ್ತಾರೆ ಎಲ್ಲರೂ? ಸುಮ್ ತರ್ತಾರೆ ಏನ? ನೀವು ಹೇಳ್ಬೇಕು ಹಿರಿಯರು ಹಾಕೇಸಿ. ನೀವು ಹೇಳಿದ್ರು ಇವ್ರು ಯಾಕೆ ಬರ್ತೀರಿ ವಿಡಿಯೋದವರು?
ನೋಡ್ರಿ, PDOನು ಹಂಗ್ಯಾರ. ಆ ಚೇರ್ಮನ್ ಅದ, ಚೇರ್ಮನ್ ಯಾವ್ದು ಮಾತು ಕೇಳಾಗ್ಯಾನ. ಮೆಂಬರ್ಗಳಿಗೆ ಏನಾರ ಹೇಳ್ತಾರೆ, ಅವ್ರು ಮಾಡ್ಬೇಕಂದ್ರೆ ರೊಕ್ಕ ಇಲ್ಲ, ಸ್ಯಾಂಕ್ಷನ್ ಇಲ್ಲ, ಬಜೆಟ್ ಇಲ್ಲ, ಹಿಂಗೆ ಹೇಳ್ತಾವ ಬರ್ರಿ. ಹಿಂಗಂದ್ರೆ ಯಾವ ಹತ್ರ ಕೆಲಸ ರೀ?
ಹೌದ್ರಿ ನಿಮ್ಮ ಮಾತು.
ಇದೇ ಒಂದೇ ಸಮಸ್ಯೆ ಅಲ್ಲಿ ಊರಾಗ ನೋಡ್ರಿ, ಒಂದ್ ನಾಲಿ ಸರಿಯಾಗಿಲ್ಲ, ಯಾವ್ದೂ ಇಲ್ಲ. ಪೂರಾ ಕಸ ಹೊಡಿಲಾಕ ಬರ್ತಾರೆ, ಒಂದ್ ಕಡೆ ಹೊಡಿತಾರೆ, ಪೂರಾ ಊರು ತುಂಬ ನೋಡ್ರಿ ನೀವು. ಪೂರ ಎಲ್ಲಿ ಅಂದ್ರೆ ಕಸ ಅಂದ್ರೆ ಕಸ. ಒಬ್ಬರ್ನ ಯಾರ ನಂಬಲ್ಲಿ ಹೇಳೋರು ಕೇಳೋರು. ವಿಡಿಯೋ ಕೇಳಿದ್ರೆ ಯಾವಾಗ ಬರ್ತಾರೆ ಆಗಿಲ್ಲ, ಆಯ್ತು ಬರ್ತೀನಿ, ಯಾವಾಗ ಫೋನ್ ಇಲ್ಲ ಇಲ್ಲ ಸರ್ ಮಾಡಮ್ ತೋರಿ ಮಾಡಮ್. ಏ ಸಮಸ್ಯೆ ಸರ್, ಇಂಥವು ಸುಮಾರು ಸುಮಾರು ಸಮಸ್ಯೆ ಹೇಳ್ತಾ ಆಯ್ತು ಮಾಡಮ್ ಸರ್ ಮಾಡಮ್.
ಅವ್ರ ಅಧ್ಯಕ್ಷರು ನಮ್ಮ ಬಲೆ ಪಂಚಾಯತ್ ಖಾಲಿ ಇಟ್ಟಿದ್ದೆವು.
ಫೋನ್ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಮಾಡಿ ಅದು ಅಕ್ಷರ ಹೊಟ್ಟೆ ಬರಲ್ರಿ, ಯಾವಾಗ ಹೋಗ್ತಾರೆ ಯಾವಾಗಿಲ್ಲೋ. ಅವನ ಸಂಪರ್ಕ ಮೆಂಬರ್ ಸಂಪರ್ಕ ಕೇಳಿಲ್ಲ, ಅವ್ರು ತಾನೇ ಬರ್ತಾರೆ. ಅವ್ರಿಗೆ ಏನು ಪಂಚಾಯತ್ ಈಗ ನೋಡಿ ಹಂಗದ ಪಂಚಾಯತ್ ನಮ್ಮಲ್ಲಿ ದುನಿಯಾ ಟೈಮ್ ಆದ್ರೆ 2 ವರ್ಷ ಮ್ಯಾಗ ಐತ್ರಿ, 3-4 ವರ್ಷ ಐತಿ ಪಂಚಾಯತಿ ಸಂಚಲ ಹಾಕೈತಿ, ಪಂಚಾಯತಿ ಆಗಿಲ್ರಿ ಇನ್ನ.
ಆ ಕಚರ ಗಾಡಿ ಅದ, ಕಚರ ಗಾಡಿ ಊರ ತಿರುಗಾಡಲ್ಲ ಏನಿಲ್ಲ.
ಹಾಂ, ಅವ್ರು ಕೆಳಗೆ ನಿಲ್ತಾರೆ, ಅವರು ಯಾವಾಗ ಅಲ್ಲಿ ಒಬ್ಬರು ಇರ್ತಾರೆ, ಅಲ್ಲಿ ಒಬ್ಬರು ಇರ್ತಾರೆ.
ಹ್ಞೂ.
2 ದಿನ ಮೂಲ ಮಾಡ್ತಾರೆ, ಸಾಫ್ ಆಯ್ತು, ಒಂದು ತಿಂಗಳು ಆ ಕಡೆ ಹೋದ್ರು.
ಹ್ಞೂ.
ಏ ನಮ್ಮ ಏರಿಯಾ ಕಡೆ ಸಾಫ್ ಮಾಡು, ಆಯ್ತು ಆ ಕಡೆ ಸಾಫ್ ಮಾಡ್ತಾರೆ, ಈ ಕಡೆ ಇಲ್ಲ ಈ ಕಡೆ ಇಲ್ಲ.
ಇವೇನ ಯಾವ ಫಂಕ್ಷನ್ ಇತ್ತು, ನಾವು ಒಂದಿಲ್ಲ ಅಲ್ಲಿ ಸಾಫ್ ಮಾಡ್ತಾರೆ, ಆಮೇಲೆ ಹಂಗೆ ಬಿಟ್ಬಿಡ್ತಾರೆ. ಅವ್ರ ಕೆಲಸನೇ ಹಂಗೆ ಅವ್ರಿ ನಮ್ಮ ಊರಾಗ.